ಸುತ್ತೂರು ಜಾತ್ರಾ ಮಹೋತ್ಸವದ ಅಂಗವಾಗಿ ವಸ್ತು ಪ್ರದರ್ಶನದ ಆವರಣದಲ್ಲಿ ಚಿತ್ರಸಂತೆ ಎಂಬ ವಿಶಿಷ್ಟ ಪ್ರದರ್ಶನವನ್ನು ಏರ್ಪಡಿಸಲಾಗಿದೆ. ರಾಜ್ಯ ಹಾಗೂ ಹೊರರಾಜ್ಯ ಕಲಾವಿದರುಗಳ ಪ್ರದರ್ಶನವನ್ನು ನಾವಿಲ್ಲಿ ಮನದಣಿಯೆ ನೋಡಿ ಸವಿಯಬಹುದು. ಕಲಾಕೃತಿಗಳ ಮಾರಾಟಕ್ಕೂ ವ್ಯವಸ್ಥೆ ಮಾಡಲಾಗಿದೆ. ಜಾತ್ರೆಯ ಪ್ರಾರಂಭದಿಂದ ಅಂತ್ಯದವರೆಗೂ ಈ ಪ್ರದರ್ಶನವಿದ್ದು, ಸಾರ್ವಜನಿಕರು ವಿವಿಧ ಕಲಾಕೃತಿಗಳನ್ನು ನೋಡಿ ಆನಂದಿಸಬಹುದಾಗಿದೆ. ಚಿತ್ರಸಂತೆಯ ವಿಶೇಷವೆಂದರೆ ಸಾರ್ವಜನಿಕರು ತಮ್ಮ ಭಾವಚಿತ್ರವನ್ನು ಸ್ಥಳದಲ್ಲಿಯೇ ಕಲಾವಿದರಿಂದ ಬಿಡಿಸಿಕೊಂಡು ನೋಡಿ ಸಂತೋಷಪಡಬಹುದು. ಶ್ರೀ ಕಲಾನಿಕೇತನ ಕಾಲೇಜಿನ ಅಧ್ಯಾಪಕರು ಚಿತ್ರಕಲೆ ಕುರಿತು ಮಾಹಿತಿ ನೀಡಿದರು.
ಯಾವುದೇ ಥರನಂಥ ಏನೋ ಏಜ್ ಲಿಮಿಟ್ ಇಲ್ಲ. ವಿದ್ಯಾರ್ಥಿಗಳು ಮಾಡ್ಬೋದು, ದೊಡ್ಡವರು ಮಾಡ್ಬೋದು, ಯಾರಾದರೂ ಮಾಡ್ಬೋದು. ಬಟ್ ನಮ್ಮ ಎಲ್ಲ ಇಲ್ಲಿ ಕರ್ನಾಟಕದಲ್ಲಿದ್ದಂಥ ಅನೇಕ ಕಾಲೇಜುಗಳೆಲ್ಲ ಇದ್ದಾವೆ. ಹಂಪಿ ಯೂನಿವರ್ಸಿಟಿ ಅಂಡ್ರಲ್ಲಿದ್ದಾವೆ, ಆಮೇಲೆ ಮೈಸೂರು ಯೂನಿವರ್ಸಿಟಿ ಅಂಡ್ರಲ್ಲಿದ್ದಾವೆ. ಇವೆಲ್ಲ ಡಿಗ್ರಿ ಕಾಲೇಜ್ ಇರೋದು. ಡಿಗ್ರಿ ಕಾಲೇಜು ಅಲ್ಲ, ಅದರದ್ದೇ ಆದಂಥ ಸಬ್ಜೆಕ್ಟ್ ಇದ್ದಾವೆ. ಪೋರ್ಟ್ರೇಟ್ ಅಂತಿದೆ, ಓನ್ಲಿ ಫೇಸ್ ಅಂತ ಬರಿತೀವಲ್ಲ, ಪೋರ್ಟ್ರೇಟ್ ಅಂತ ಹೇಳ್ತೀವಿ. ಆಮೇಲೆ ಲೈಫ್ ಅಂತ ಹೇಳ್ತೀವಿ, ಫುಲ್ ಬಾಡಿ ಚಿತ್ರ ಬರಿತೀವಿ, ಅದಕ್ಕೆ ಲೈಫ್ ಅಂತ ಹೇಳ್ತೀವಿ. ಕಾಂಪೋಸಿಷನ್ ಚಿತ್ರ ಅಂತ ಇರ್ತದೆ. ಆಮೇಲೆ ಕ್ರಿಯೇಟಿವ್ ಪೇಂಟಿಂಗ್ ಅಂತ ಇರ್ತದೆ. ಅದರಲ್ಲೇ ಮತ್ತು ಅಪ್ಲೈಡ್ ಆರ್ಟ್ ಅಂತದೆ. ಅಪ್ಲೈಡ್ ಆರ್ಟಿಂದ ಕಲ್ತವರು, ಪೇಂಟಿಂಗ್ ಕಲ್ತವರು ಅವ್ರದ್ದೇ ಆದಂಥ ವಿವಿಧವಾದಂಥ ಒಂದು ಹುದ್ದೆ ತೊಗೊಂಡ್ಬಿಟ್ಟು ಕೆಲಸಕ್ಕೆ ಹೋಗ್ತಾರೆ. ಇದರಲ್ಲಿ ಅನೇಕ ವಿಭಾಗಗಳೆಲ್ಲ ಇದ್ದಾವೆ.
ರೇಖಾಚಿತ್ರ ಮತ್ತೆ ವ್ಯಂಗ್ಯಚಿತ್ರ ಆ ಥರ ಎಲ್ಲ ಡ್ರಾಯಿಂಗ್ ಎಲ್ಲ ಮಾಡ್ತಾರಲ್ಲ, ಅದರಲ್ಲಿ ವಿವಿಧ ಏನಾದರೂ ಅಂದರೆ ವ್ಯಂಗ್ಯಚಿತ್ರದ್ದು ಯಾವ.
ಅಲ್ಲಲ್ಲ, ಅದು ಅದು.
ವಿದ್ಯಾರ್ಥಿ ಸಚಿನ್ ಜಾತ್ರಾ ಮಹೋತ್ಸವದ ಚಿತ್ರಸಂತೆಯಲ್ಲಿ ಭಾಗವಹಿಸಿರುವುದಕ್ಕೆ ಸಂತಸ ವ್ಯಕ್ತಪಡಿಸಿದರು.
ನಮಗೆ ಹ್ಯಾಂಡ್ಲಿಂಗ್ ಫ್ರೀ ಆಗಲಿ ಅಂತ 5 ದಿನ ಕ್ಯಾಂಪ್ ಮಾಡ್ತಾ ಇದ್ದದ್ದು ಚೆನ್ನಾಗಿ ನಡೀತಾ ಇದೆ. ಇನ್ನು ಇದರಿಂದ ನಾವು ನಮ್ಮ ಆರ್ಟ್ ಫೀಲ್ಡ್ ಅಂದರೆ ನಮ್ಮ ತುಂಬ ಆಪರ್ಚುನಿಟೀಸ್ ಇದೆ. ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದೀವಿ. ಹೊರಗಡೆ ಎಲ್ಲ ಕಾಂಪಿಟೇಷನ್ಗಳಿಗೆ ಅದಕ್ಕೆ ಇದಕ್ಕೆ ಎಲ್ಲ ಕಡೆ ಹೋಗ್ತಾ ಇದ್ದೀವಿ. ಒಳ್ಳೆ ವರ್ಕ್ ಮಾಡ್ತಾ ಇದ್ದೀವಿ. ಮತ್ತು ಇನ್ನೂ ಪೇಂಟಿಂಗ್ ಅಪ್ಲೈಡ್ ಅಂತ ಎರಡು ವಿಭಾಗ ಇದೆ ನಮ್ಮ ಆರ್ಟಲ್ಲಿ. ಅದರಲ್ಲಿ ಅಪ್ಲೈಡ್ ಅಂದರೆ ಡಿಜಿಟಲ್ಲು, ಫಿಲಮ್ ಇಂಡಸ್ಟ್ರಿ, ಆ ಥರ ತುಂಬ ಅದರಲ್ಲೂ ಸ್ಕೋಪ್ ಇದೆ. ಇನ್ನು ಪೇಂಟಿಂಗ್ ಮಾಡಿದ್ರೆ ಅದರಲ್ಲೂ ತುಂಬ ಟೀಚರ್ ಆಗಿಬಿಡ್ಬೋದು, ಇನ್ನೂ ಬೇರೆ ಥರ ಕಮರ್ಷಿಯಲ್ ವರ್ಕ್ ಮಾಡ್ಬೋದು, ಬೇರೆ ಥರ ತುಂಬ ವರ್ಕ್ಗಳು ಮಾಡ್ಬೋದು. ಆ ಥರ ಚೆನ್ನಾಗಿದೆ.